ಸ್ನೇಹಿತರೆ, ಸರಳ ಜೀವಿ G_NAYAK YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ರಾಮಾಯಣದಲ್ಲಿ ರಾವಣನು ತನ್ನ ವಿನಾಶಕ್ಕೆ ತಾನೇ ಕಾರಣನಾದರೆ, ಮಹಾಭಾರತದಲ್ಲಿ ಕೌರವರಲ್ಲಿ ಒಬ್ಬನಾದ ದುರ್ಯೋಧನ ಮತ್ತು ಅವನ ಮಾವ ಶಕುನಿ ಮಹಾಭಾರತ ಯುದ್ಧಕ್ಕೆ ಕಾರಣರಾಗುತ್ತಾರೆ. ಪುರಾಣದಲ್ಲಿ ಖಳನಾಯಕರಾಗಿ ಗುರುತಿಸಿಕೊಂಡವರಿಗೆ ಭೂಲೋಕದಲ್ಲಿ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಅವುಗಳ ಹಿಂದೆಯೂ ಒಂದು ಕಥೆಯಿದೆ. ಆ ದೇವಾಲಯಗಳು ಯಾವುವು ಎಂಬುದನ್ನು ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ತುಂಬ ಶಕ್ತಿಶಾಲಿಯಾದ ದೇವರನ್ನು ಯಾರು ತಾನೇ ಇಷ್ಟಪಡಲ್ಲ ಹೇಳಿ? ಇಷ್ಟಾರ್ಥ ಪೂರೈಸುವ, ಬೇಡಿದ್ದೆಲ್ಲವನ್ನು ಕೊಡುವ ದೇವರನ್ನು ಜನರು ಹೆಚ್ಚು ಆರಾಧಿಸುತ್ತಾರೆ. ಇಲ್ಲಿ ಆಯಾ ಭಕ್ತಾದಿಗಳ ಭಕ್ತಿ ಮಾತ್ರ ಕೆಲಸ ಮಾಡುವುದಿಲ್ಲ. ಯಾರು ಆ ದೇವರನ್ನು ಹೃದಯದಿಂದ ಆರಾಧಿಸುತ್ತಾರೋ ಆ ಸ್ಥಳದ ಜನರು ದೇಗುಲ ನಿರ್ಮಿಸಲು ಕೂಡ ವೇದಿಕೆ ಹಾಕುವರು. ಈ ಮೂಲಕ ಇತರ ಸಾಮಾನ್ಯರಿಗೂ ದಾರಿದೀಪವಾಗುವರು. ಹಾಗಿರುವಾಗ ಕೆಲವೊಂದು ದೇವರು ವಿನಾಶಕ್ಕೂ ಕಾರಣರಾಗಿದ್ದರು ಎಂದರೆ ನಂಬಲು ಸಾಧ್ಯವೇ? ನಮ್ಮ ಹಿಂದೂ ಪುರಾಣದಲ್ಲಿ ನೋಡಿರುವಂತೆ ವಿನಾಶಕ್ಕೆ ಹಾಗೂ ಅನಿಷ್ಟಕ್ಕೆ ಕಾರಣರಾದವರ ದೇವಾಲಯಗಳು ನಿರ್ಮಾಣವಾಗಿವೆ. ಅವುಗಳಲ್ಲಿ ಕೆಲವು ದೇವಾಲಯಗಳು ಇಲ್ಲಿವೆ ನೋಡಿ. ಸ್ನೇಹಿತರೆ, ಮಹಾಭಾರತದ ಮಾಸ್ಟರ್ ಮೈಂಡ್ ಪ್ರಮುಖ ಪಾತ್ರಧಾರಿಯಾಗಿರುವ ಶಕುನಿಯನ್ನು ಆತನ ಸಾತ್ವಿಕ ಗುಣಗಳಿಗಾಗಿ ಆರಾಧಿಸಲಾಗುತ್ತಿದೆ. ಅದು ಕೇರಳದ ಕೊಲ್ಲಂ ಜಿಲ್ಲೆಯಲ್ಲಿ. ಇಡೀ ಮಹಾಭಾರತದ ಕಥೆಗಳಲ್ಲಿ ತನ್ನ ಕುತಂತ್ರ ಸ್ವಭಾವದಿಂದಲೇ ಗುರುತಿಸಿಕೊಂಡಿರುವ ಶಕುನಿಗೂ ದೇಗುಲವೇ? ಶಕುನಿ ತನ್ನ ಸಹೋದರಿಯ ಕುಟುಂಬದ ಸರ್ವನಾಶಕ್ಕೆ ಮುಹೂರ್ತವಿಟ್ಟನೆಂದು ಈ ಕಥೆಯನ್ನು ಬಲ್ಲವರು ತಿಳಿದುಕೊಂಡಿದ್ದಾರೆ. ಆದರೆ ಆತನಲ್ಲಿನ ಸಾತ್ವಿಕ ಗುಣಗಳಿಂದಾಗಿ ಈತನಿಗೆ ಭೂಲೋಕದಲ್ಲಿ ಆರಾಧಕರೂ ಇದ್ದಾರೆ ಎಂಬುದು ಅಷ್ಟೇ ಸತ್ಯ. ಕುರುಕ್ಷೇತ್ರ ಯುದ್ಧ ನಡೆಸಲು ತನ್ನ ಕುತಂತ್ರ ಹಾಗೂ ತಾಂತ್ರಿಕ ವಿದ್ಯೆಯನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸಿದವ. ಆದರೆ ತನ್ನ ಸಹೋದರಿ ಗಾಂಧಾರಿಗಾಗಿ ಉತ್ತಮವಾದುದನ್ನೇ ಬಯಸಿದವ. ಕುರುಕ್ಷೇತ್ರ ಯುದ್ಧ ನಡೆಯುವ ವೇಳೆ ಶಕುನಿ ಇಲ್ಲಿ ಕೌರವರೊಂದಿಗೆ ಆಗಮಿಸಿದ್ದ. ಸೈನಿಕರು ಯುದ್ಧಕ್ಕಾಗಿ ಶಸ್ತ್ರಾಸ್ತ್ರಗಳ ಸಿದ್ಧತೆ ನಡೆಸಿದ್ದರು ಎಂದು ಹೇಳಲಾಗುತ್ತಿದೆ. ಕೊಲ್ಲಂ ಜಿಲ್ಲೆಯಲ್ಲಿರುವ ಕೌರವ ಸಮುದಾಯ ಪವಿತ್ರೇಶ್ವರಂನಲ್ಲಿರುವ ಶಕುನಿಯ ದೇಗುಲದ ಮೇಲ್ವಿಚಾರಣೆ ನೋಡಿಕೊಂಡು ಬರುತ್ತಿದೆ. ಶಕುನಿಯು ಬಳಸಿದ್ದ ಸಿಂಹಾಸನವು ದೇಗುಲದಲ್ಲಿ ಇನ್ನೂ ಇದೆ. ಈ ದೇಗುಲದಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳು ನಡೆಯದಿದ್ದರೂ ಭಕ್ತಾದಿಗಳು ತೆಂಗಿನಕಾಯಿ, ರೇಷ್ಮೆ ಬಟ್ಟೆ ಮತ್ತು ಈಚಲ ಗಿಡದ ರಸವನ್ನು ದೇಗುಲದಲ್ಲಿ ಅರ್ಪಿಸುತ್ತಾರೆ.
ಬಂಧುಗಳೇ, ಕೊಲ್ಲಂನಲ್ಲಿರುವ ಪೊರವಜಿಯ ಮಲೆನಾಡ ದೇಗುಲ ಹಸ್ತಿನಾಪುರ ರಾಜಕುಮಾರ ದುರ್ಯೋಧನನಿಗೆ ಸೇರಿದ್ದಾಗಿದೆ. ಶಕುನಿಯ ದೇಗುಲವು ಪಕ್ಕದಲ್ಲಿದೆ. ಇದನ್ನು ಮಲೆನಾಡ ದೇಗುಲವೆಂದು ಕೂಡ ಕರೆಯುತ್ತಾರೆ. ಮಹಾಭಾರತದ ಕೌರವರೆಲ್ಲ ಶ್ರೇಷ್ಠ ಪುತ್ರನಾದ ದುರ್ಯೋಧನ ಕುರುಕ್ಷೇತ್ರ ಯುದ್ಧ ನಡೆಯಲು ಪ್ರಮುಖ ಕಾರಣಕರ್ತ. ಈ ದೇವರಿಗೆ ಭಕ್ತಾದಿಗಳಿಂದ ಸ್ಥಳೀಯ ಸಾರಾಯಿಯಿಂದ ಸೇಂದಿ ಮತ್ತು ವೀಳ್ಯದೆಲೆ, ಅಡಿಕೆ ಮತ್ತು ಕೆಂಪು ಬಟ್ಟೆ ಕೂಡ ಅರ್ಪಿಸುವರು. ಕೇರಳ ಮಾತ್ರವಲ್ಲದೆ ಇತರ ಕಡೆಯಲ್ಲೂ ದುರ್ಯೋಧನ ಆರಾಧನೆ ಮಾಡುತ್ತಾರೆ. ಆದರೆ ಅಷ್ಟು ಪ್ರಸಿದ್ಧಿಯಾಗಿಲ್ಲ. ಕೇರಳ ದೇವಾಲಯದಲ್ಲಿ ಈತನ ಮೂರ್ತಿ ಪ್ರತಿಷ್ಠಾಪನೆಯಾಗಿಲ್ಲ, ಆದರೆ ವೇದಿಕೆ ಇದೆ. ಹೀಗಾಗಿ ಭಕ್ತಾದಿಗಳು ಸಂಕಲ್ಪ ಮಾಡಿ ತೆರಳುತ್ತಾರೆ. ಪ್ರತಿ ಮಾರ್ಚ್ ತಿಂಗಳ ಎರಡನೇ ವಾರಾಂತ್ಯದಲ್ಲಿ ಮಲಕ್ಕಾಡು ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ವಿಚಿತ್ರವೆಂದರೆ ದುರ್ಯೋಧನನ ಹೆಸರಿನಲ್ಲಿ ಇಲ್ಲಿಯ ಭೂಮಿಗೆ ತೆರಿಗೆ ವಿಧಿಸಲಾಗುತ್ತಿದೆ. ಸ್ನೇಹಿತರೆ, ಶಿವನ ದೇಗುಲ ನಿರ್ಮಿಸಲು ಹೋಗಿ ಸ್ವತಃ ರಾವಣನು ತನ್ನ ದೇಗುಲವನ್ನು ಕಾಕಿನಾಡ ಬೀಚಿನಲ್ಲಿ ನಿರ್ಮಿಸಿಕೊಂಡನೆಂದು ಹೇಳಲಾಗುತ್ತದೆ. ಭಾರತದ ಹೆಚ್ಚಿನ ಪುರಾಣಗಳಲ್ಲಿ ರಾವಣನ ಪಾತ್ರ ಬಹು ವಿಭಿನ್ನವಾಗಿದೆ. ಆದರೆ ಕೆಲವು ಧನಾತ್ಮಕ ಕಾರಣಗಳಿಂದಾಗಿ ಈ ಕಲಿಯುಗದಲ್ಲಿ ಆರಾಧನೆಗೆ ಒಳಗಾಗಿದ್ದಾನೆ. ಆಂಧ್ರ ಪ್ರದೇಶದಲ್ಲಿರುವ ಕಾಕಿನಾಡದಲ್ಲಿ ರಾವಣ ದೇಗುಲವಿದೆ. ದಾವೆ ಬ್ರಾಹ್ಮಣರು ರಾವಣನ ಸಂತತಿಯವರೆಂದು ಕರೆಯಲ್ಪಡುತ್ತಾರೆ. ಇವರು ರಾವಣನನ್ನು ಮೂರು ವಿಶ್ವದ ಅಧಿಪತಿ ಹಾಗೂ ಮಹಾಶಕ್ತಿ ಎಂದು ಕರೆಯುತ್ತಾರೆ. ಆಂಧ್ರ ಪ್ರದೇಶ ಹೊರತುಪಡಿಸಿ ರಾವಣನನ್ನು ಉತ್ತರ ಪ್ರದೇಶದ ಬಿಸ್ರಾಕ್ ಮತ್ತು ಕಾನ್ಪುರ, ಮಧ್ಯಪ್ರದೇಶದ ವಿದಿಶಾ ಮತ್ತು ಮಂಡಸರ್ ಹಾಗೂ ರಾಜಸ್ಥಾನದ ಮಂಡೋರ್ನಲ್ಲಿ ಪೂಜಿಸಲಾಗುತ್ತಿದೆ. 7ಕ್ಕಿಂತ ಹೆಚ್ಚಿನ ದೇವಾಲಯಗಳಲ್ಲಿ ರಾವಣನನ್ನು ಆರಾಧಿಸಲಾಗುತ್ತಿದೆ. ಪುರಾಣ ಕಥೆಗಳ ಪ್ರಕಾರ ರಾವಣ ಬ್ರಹ್ಮನ ಮೊಮ್ಮಗ, ವಿಶ್ರವ ಮುನಿಗಳ ಪುತ್ರ ಹಾಗೂ ಸಂಪತ್ತಿನ ದೊರೆ ಕುಬೇರನ ಸಹೋದರ. ರಾಮಾಯಣದಲ್ಲಿ ರಾಮನ ಎದುರಾಳಿಯಾಗಿ ಕಾಣಿಸಿರುವ ರಾವಣ ಸಕಲ ವೇದ ಪಾರಂಗತ ಹಾಗೂ ಸರ್ವಜ್ಞಾನಿ. ಈಶ್ವರನ ಆರಾಧನೆಯು ಭಾರತ ಹಾಗೂ ಶ್ರೀಲಂಕಾದಲ್ಲಿ ಶಿವನ ದೇಗುಲ ನಿರ್ಮಿಸಲು ಪ್ರೇರಣೆಯಾಗಿದೆ. ಆಂಧ್ರ ಪ್ರದೇಶದ ಕಾಕಿನಾಡ ರಾವಣನ ಜನ್ಮಸ್ಥಳವೆಂದು ಹೇಳಲಾಗುತ್ತಿದೆ. ಹೀಗಾಗಿ ಇದು ಪುಣ್ಯಸ್ಥಳವೆಂದು ಪ್ರಸಿದ್ಧಿ ಪಡೆದಿದೆ. ಹಿಮಾಚಲ ಪ್ರದೇಶದ ಬೈದ್ಯನಾಥದಲ್ಲೂ ರಾವಣನನ್ನು ಆರಾಧಿಸಲಾಗುತ್ತಿದೆ. ಸ್ನೇಹಿತರೆ, ದಾನಶೂರ ಕರ್ಣನಿಗೊಂದು ದೇಗುಲವಿದೆ. ಅದು ಉತ್ತರಾಖಂಡ್ನಲ್ಲಿ. ಇಲ್ಲಿಯ ಉತ್ತರ ಕಾಶಿ ದೇವ್ರಾ ಎಂಬಲ್ಲಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ನೆರವೇರಿದರೆ ದೇಗುಲದ ಗೋಡೆಗೆ ರೂಪಾಯಿ ನಾಣ್ಯವನ್ನು ಎಸೆಯುತ್ತಾರೆ.
ಒಳ್ಳೆಯ ಹೃದಯವಂತ, ತನ್ನ ಜೀವಿತಾವಧಿಯಲ್ಲಿ ನಿಸ್ವಾರ್ಥಿಯಾಗಿ ಬಾಳಿದ ಕರ್ಣನಿಗೆ ದಾನವೀರ ಕರ್ಣನೆಂದು ಬಿರುದು ಬಂದಿದೆ. ಆದರೆ ಮಹಾಭಾರತದಲ್ಲಿ ಪಾಂಡವರ ವಿರುದ್ಧ ಯುದ್ಧದಲ್ಲಿ ಭಾಗವಹಿಸಿದ ಕಾರಣ ಆತನ ಕುರಿತು ಉತ್ತಮ ಅಭಿಪ್ರಾಯವಿಲ್ಲ. ಜನ್ಮದಿಂದಲೇ ಪಾಂಡವರ ಹಿರಿಯ ಸಹೋದರನಾದರೂ ಕೌರವರ ಪರ ಯುದ್ಧದಲ್ಲಿ ಭಾಗವಹಿಸಬೇಕಾಯಿತು. ಕರ್ಣನು ಸೂರ್ಯದೇವರಲ್ಲಿ ಒಲಿಸಿಕೊಳ್ಳಲು ಉತ್ತರ ಕಾಶಿಯಲ್ಲಿ ಧ್ಯಾನಕ್ಕೆ ಕೂತನೆಂಬ ಪ್ರತೀತಿ ಇದೆ. ಹಾಗಾಗಿ ಇದನ್ನು ಕರ್ಣ ಪ್ರಯಾಗವೆಂದು ಕರೆಯುತ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಂದ ಹತನಾದ ನಂತರ ಕರ್ಣನನ್ನು ಶ್ರೀಕೃಷ್ಣನು ಇಲ್ಲೇ ಹೂತನೆಂದು ಹೇಳಲಾಗುತ್ತದೆ. ಈ ಕರ್ಣನನ್ನು ಆರಾಧಿಸಲು ಉತ್ತರ ಕಾಶಿಯ ದೇವಾರದಲ್ಲಿ ದೇಗುಲ ನಿರ್ಮಿಸಲಾಗಿದೆ. ಇತರ ಹಿಂದೂ ದೇವಸ್ಥಾನಗಳ ನಿರ್ಮಾಣ ಶೈಲಿಯನ್ನು ಹೋಲಿಸಿದರೆ ಕರ್ಣನ ದೇಗುಲ ವಿಭಿನ್ನತೆಯಿಂದ ಕೂಡಿದೆ. ಆಯತಾಕಾರದಲ್ಲಿ ಮರಗಳನ್ನು ಬಳಸಿ ವಾಸ್ತುಶಿಲ್ಪ ಕೆಲಸ ಮಾಡಲಾಗಿದೆ. ಈ ಮೊದಲೇ ತಿಳಿಸಿದಂತೆ ಸ್ಥಳೀಯ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ನೆರವೇರಿದಾಗ ದೇಗುಲದ ಗೋಡೆಗೆ ನಾಣ್ಯ ಎಸೆದು ಧನ್ಯವಾದ ತಿಳಿಸುತ್ತಾರೆ. ಬಂಧುಗಳೇ, ಮಹಾಭಾರತದಲ್ಲಿ 100 ಕೌರವರ ಮಕ್ಕಳ ತಾಯಿಯಾಗಿರುವ ಗಾಂಧಾರಿಗಾಗಿ ಮೈಸೂರಿನಲ್ಲಿ ದೇವಸ್ಥಾನ ನಿರ್ಮಿಸಲಾಗಿದೆ. ತನ್ನ ಪತಿ ಕುರುಡನಾದ ಕಾರಣ ತಾನೂ ಕುರುಡಿಯಾಗಿ ಜೀವನದ ಸುಖವನ್ನು ತ್ಯಜಿಸಿದವಳು. ಮಹಾತಾಯಿಯಾಗಿ ಪತಿಗೆ ನಿಷ್ಠ ಪತ್ನಿಯಾಗಿ ಹೆಸರುವಾಸಿಯಾಗಿದ್ದಾಳೆ. ದೇಶದಲ್ಲಿರುವ ಹೆಚ್ಚಿನ ದೇವಾಲಯಗಳಿಗೆ ಶತಮಾನದ ಇತಿಹಾಸವಿದ್ದರೆ ಗಾಂಧಾರಿಗಾಗಿ ನಿರ್ಮಿಸಲಾದ ದೇಗುಲವು 1008ರಲ್ಲಿ 2.5 ಎಕರೆ ಜಾಗದಲ್ಲಿ ನಿರ್ಮಿಸಲ್ಪಟ್ಟಿತು. ಸ್ನೇಹಿತರೆ, ಮಹಾಭಾರತದ ಇಚ್ಛಾಮರಣಿ ಯೋಧ ಭೀಷ್ಮಾಚಾರ್ಯ ಬಾಣಗಳ ಮೇಲೆ ಮಲಗಿದಂತೆ ಈತನ ದೇವಾಲಯವನ್ನು ಅಲಹಾಬಾದ್ನಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಪ್ರಸಿದ್ಧ ಯೋಧನನ್ನು ಆರಾಧಿಸಲಾಗುತ್ತದೆ. ನಾಗವಾಸುಕಿ ದೇಗುಲದ ಬಳಿ ದಾರಾಗಂಜ್ನಲ್ಲಿದೆ ಈ ದೇವಾಲಯ. ಈ ದೇಗುಲದಲ್ಲಿ ಗಂಗೆಯ ಪುತ್ರ ಗಾಂಗೇಯ ಭೀಷ್ಮ ಪಿತಾಮಹ ಬಾಣಗಳ ಮೇಲೆ ಮಲಗಿರುವ ಮೂರ್ತಿ ಇದೆ. ಕೊಟ್ಟ ಮಾತಿಗೆ ತಪ್ಪದ ಭೀಷ್ಮಾಚಾರ್ಯ ತನ್ನ ಜೀವನದಲ್ಲಿ ಇತರರಿಗೆ ಮಾದರಿಯನ್ನಾಗಿಸಿದ. ತನ್ನ ಕರ್ತವ್ಯ ಪಾಲನೆಯಲ್ಲೇ ಎಲ್ಲವನ್ನೂ ತ್ಯಜಿಸಿದ. ಈತನ ಜೀವನ ಚರಿತ್ರೆಯನ್ನು ಓದಿದರೆ ಹಲವು ಉತ್ತಮ ವಿಷಯಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಯೋಗ್ಯವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್ ಎಲ್ಲರಿಗೂ.